ತಿಳ್ಕೊಳ್ಳಿ. ಮೆಡಿಕಲ್ jaundice ಆದರೆ ನೀವು ಮೆಡಿಸಿನ್ ತೊಗೋಬೋದು, ಅಂದರೆ ನಮ್ಮ ಮೆಡಿಸನ್ನು ಅಥವಾ ನಾಟಿ ಮೆಡಿಸನ್ನು. ಯಾಕೆ ನಾಟಿ ಮೆಡಿಸನ್ನಾಗಿ ವಾಸಿ ಆಗುತ್ತೆ ಅಂದರೆ ನಿಮ್ಗೆ ಸಿಂಪಲಾಗಿ ಹೇಳ್ತೀನಿ, it is a self limiting disease ಅಂತೀವಿ. ನಮ್ಮಲ್ಲಿ ಕೆಲವು ಕಾಯಿಲೆಗಳು ತನ್ನಷ್ಟಿಗೆ ತಾನೇ ಮಾಯ ಆಗ್ತವೆ. ಅಂಥ ಟೈಮ್ನಾಗ ನಾವು ಅವನಿಗೊಂದು ಔಷಧಿ ಕೊಟ್ಟು ನಾವು ದುಡ್ಡು ಮಾಡ್ಕೋತೀವಿ. ಫ್ರಾಂಕಾಗಿ ಹೇಳ್ತೀನಿ, ನಾನು ಬೇಕು ಅಂತ ನಾವೇನು ವ್ಯಾಪಾರ ಮಾಡಲ್ಲ, ಬಟ್ ನನ್ನ ಮೆಡಿಸನಿಂದ ನಾನು ಏನೇ ಮೆಡಿಸನ್ ಕೊಟ್ಟರು ವಾಸಿ ಆಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿರುತ್ತೆ. ಇದನ್ನೇ ನಾಟಿ ಅವನು ಕೊಡೋದು. ಬಟ್ ಇದು ಭಾಳ ಜನಕ್ಕೆ ಅರಿವಿರೋದಿಲ್ಲ. ನೀವು ಸುಮ್ಮನೆ ಇದ್ದಿದ್ರು ವಾಸಿ ಆಗಿರೋದು, ಸುಮ್ಮನೆ ಪಥ್ಯ ಇಡ್ತಾರೆ, ಅದು ತಿನ್ಬೇಡ ಇದು ತಿನ್ಬೇಡ ಅಂತ. ಸೊ ಅದರಿಂದ jaundice ಇರೋರು ದಯವಿಟ್ಟು ನಿಮಗೆ ಇದು ಮೆಡಿಕಲ ಸರ್ಜಿಕಲ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಡಾಕ್ಟ್ರೇ? ನಮ್ಮಲ್ಲಿ ಸಿಂಪ್ಟಮ್ಸ್ ಇರುತ್ತೆ. ಸಿಂಪಲ್, ಯಾರನ್ನ jaundice ಇದ್ದು ಮೈಯೆಲ್ಲ ಕೆರ್ಕೊಂತಾನೆ ಇರ್ತಾನೆ, ಅಥವಾ ನನ್ನ ಮುಂದೆ ಕೆರೆದಿದ್ರು ಸ್ಕ್ರ್ಯಾಚ್ ಮಾಡ್ತಿರ್ತವೆ, it is a surgical jaundice. ನಾವು ಮೆಡಿಕಲ್ ಸ್ಟೂಡೆಂಟ್ಸಿಗೆ ಪಾಠ ಹೇಳುವಾಗ ಇದು depth of the jaundice orange colour ಇರ್ತದೆ. ಆ್ಯಕ್ಚುಲಿ jaundice ಬಂದಾಗ ಯೆಲ್ಲೋ ಕಲರ್ ಇರಬೇಕು, ಯೆಲ್ಲೋ ಬೇರೆ ಆರೆಂಜ್ ಬೇರೆ, ಬ್ರಿಕ್ ರೆಡ್ ಬೇರೆ. ಡೀಪರ್ the jaundice 30 milligram ಇರುತ್ತೆ. ನಾನು ಹೇಳಿದ್ದೀನಿ ಅವಲೇ 1 ಮಿಲಿಗ್ರಾಮ್ ಪರ್ ಡೆಸಿಲೀಟ್ರ್ ಇದ್ದರೆ ನಾರ್ಮಲ್, 1.6 ಅಥವಾ 2 ಮಿಲಿಗ್ರಾಮ್ ಬಂದರೆ jaundice ಕಾಣುತ್ತೆ. ಅವಾಗ ಅಚ್ಚು ಕಾಣುತ್ತೆ, ಆಮೇಲೆ ಹಳದಿ ಆಗುತ್ತೆ, ಆಮೇಲೆ ಬ್ರಿಕ್ ರೆಡ್ ಆಗುತ್ತೆ. ಡೆಪ್ತ್ ನೋಡಿ ನಾನು ಹೇಳ್ತೀನಿ ಇದು ಅಬ್ಸ್ಟ್ರಕ್ಟಿವ್ jaundice ಅಲ್ಲ ಅಂತ.